ಹರ ಹರ ಮಹಾದೇವ್.
ಎಲ್ಲಿ ಬಂದಿರಿ ಸರ್ ನೀವು? ಎಲ್ಲಿ ಬಂದಿರಿ?
ನಾವು ವಿಜಯ್ ಕುಮಾರ್ ಅಂತ ಹೇಳ್ರಿ, ಚಿಂಚೋಳಿ, ಗುಲ್ಬರ್ಗ ಜಿಲ್ಲಾ, ಚಿಂಚೋಳಿ ತಾಲೂಕಿನಿಂದ ಬಂದಿದ್ದೀವಿ. ನಾವು ಭಾಳ ದಿನದ ಹಿಡಿದು ನಮಗೂ ಹೇಳಿದ್ದೀವಿ, ನಮ್ಮ ಹಿರಿಯರು ಹೇಳ್ತಿದ್ರು. ಅದೇ ರೀತಿ ನಾವು ಈ ಪುಣ್ಯ ಸ್ನಾನ ಮಾಡ್ಬೇಕಂತ ಆಸೆ ಇಟ್ಕೊಂಡು, ಭಾಳ ಆಸೆ ಇಟ್ಕೊಂಡು ಇಲ್ಲಿಗೆ ಬಂದಿದ್ದೇವೆ. ನಾವು ಭಾಳ ಸೊಗಸ ಅನುಭವ ಆಯಿತು ಇಲ್ಲಿ ಸ್ನಾನ ಮಾಡಿದ ನಂತರ. ಈ ಜನಕ್ಕೆ ನೋಡಿ ಏನೋ ಆಗಿರ್ಬೋದು ಅಂತ ನನಗೂ ಭಯ ಬಿದ್ದಿತ್ತು. ಬಟ್ ಎಲ್ಲ ಸ್ನಾನ ಮಾಡೋದು ಭಾಳ ಸರಿಯಾಗಿ ಅನ್ಸತ್ತೆ ನಮ್ಗೆ. ಎಷ್ಟೇ ಜನ ಇದ್ರು ನಮ್ಗೆ ಯಾವುದೇ ರೀತಿ ಏನೂ ತೊಂದರೆ ಇಲ್ಲದೇನೆ ಸುಗಮವಾಗಿ ಬಂದಿದ್ದೇವೆ. ಅದೇ ರೀತಿ ವಾಪಸ್
ಯಾವ ಬಂದಿರಿ ನೀವು?
ನಾವು ಮೊನ್ನೆ 26 ತಾರೀಕು ಬಂದಿದ್ದೇವೆ ರೀ ಅಲ್ಲಿಂದ.
ಹಾ
ಅಲ್ಲಿಂದ ಒಂದು ರಾತ್ರಿ ಯಾವ್ದೋ ನಾಗ್ಪುರಲ್ಲಿ ಸ್ಟೇ ಮಾಡಿದ್ವಿ.
ಹಾ.
ಎರಡನೇ ರಾತ್ರಿ ರೇವಾನಾಗ ಸ್ಟೇ ಮಾಡಿದ್ವಿ.
ಇಲ್ಲ, ನಿಮ್ಗೆ ಹೆಂಗ್ ಅನ್ಸ್ಲತ್ತದ? ನಿಮಗೆಲ್ಲ ಒಳ್ಳೆ ಸರಿಯಾಗಿ ಅನ್ಸತ್ತದ?
ಸರಿಯಾಗದ್ರಿ, ಯಾವುದೇ ರೀತಿಲಿ ಇದು ಇಲ್ಲ, ಎಲ್ಲ ರೀತಿಲಿ ಸರಿಯಾಗದ, ಎಲ್ಲ ವ್ಯವಸ್ಥೆ ಸರಿಯಾಗದ. ಒಂದ್ ರೀತಿಲಿ thanks ಹೇಳ್ಬೇಕು ನಾವು ಉತ್ತರ ಪ್ರದೇಶ ಸರ್ಕಾರಕ್ಕೆ. ಯಾವುದೇ ರೀತಿ ಕುಂದು ಕೊರತೆ ಇಲ್ದಂಗೆ ಎಲ್ಲ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡ್ಯಾರ.
Okay okay, thank you.
Mahadev.
Har Har Mahadev.
ನಾವು ಕರ್ನಾಟಕ ಜಿಲ್ಲಾ, ಡಿಸ್ಟಿಕ್, ರಾಜ್ಯ, ಗುಲ್ಬರ್ಗ ಡಿಸ್ಟಿಕ್, ಚಿಂಚೋಳಿ ತಾಲೂಕು, ಯಲಕಪಳ್ಳಿ ಗ್ರಾಮದಿಂದ ಬಂದೀವಿ. ನಾವು ಮೊನ್ನೆ ಬಿಟ್ಟಿದ್ದೀವಿ. ಮೊನ್ನೆ 26ನೇ ತಾರೀಕು 8 ಗಂಟೆ ಬಿಟ್ಟಿವಿ ನಾವು. ನಿನ್ನೆ ಬಂದು ಮುಟ್ಟಿದ್ದೇವೆ. ಬಂದ್ ಕೇಸಿಲೆಲ್ಲ ಬಂದು ಇವತ್ತು ಬೆಳಗ್ಗೆ ಬಂದು ಪುಣ್ಯ ಸ್ನಾನ ಮಾಡಿದೀವಿ. ಏನು ಇಲ್ಲಿ ಗರ್ದಿ ಏನಿಲ್ಲ, ಎಲ್ಲ ಸರಿ ಒಳ್ಳೆ ಐತಿ ಎಲ್ಲ. ಅದೇನೋ ಆತಂಕ ಆಗಿದೆ ಬೆಳಗ್ಗೆ ಅದು ಆಗಿದೆ ಅಂತ ಎಲ್ಲ. ನಮ್ಲಿಂತ ಒಂದು 5 ಕಿಲೋಮೀಟರ್ ದೂರ ಐತಿ. ಅಂದ್ರೆ ಇಲ್ಲಿ ಏನೋ ಸುರಕ್ಷಿತವಾಗಿ ಐತಿ ಎಲ್ಲ. ನಾವೆಲ್ಲ ಸಹ ಪುಣ್ಯ ಸ್ನಾನ ಮುಗಿಸ್ಕೊಂಡು ಮತ್ತೆ ದರ್ಶನ ಮಾಡ್ಕೊಂಡು ಬರ್ತಾ ಇದೀವಿ. ನಾವೆಲ್ಲ ಬಂದು ವಾಪಸ್ ಹೋಗ್ಲಕತ್ತೀವಿ ಇಷ್ಟೇ. ಇಲ್ಲಿ ಏನಪ್ಪಾ ಅಂದ್ರ ಊಟ ಸ್ವಲ್ಪ ವ್ಯವಸ್ಥೆ ಆಸ್ತ ಆಸ್ತ ಐತಿ ಅಷ್ಟೇ, ಮತ್ತೇನಿಲ್ಲ. ಎಲ್ಲ ರೀತಿಲೂ ಒಳ್ಳೇದಾಗೈತಿ. ಇದು ಪ್ರಯಾಗರಾಜ್ ಒಂದು ಜಬರ್ದಸ್ತ್ ನೋಡೋ ಸೀನ್ ಮಾಡಿಬಿಟ್ಟಿದ್ರಲ್ಲ ಇಲ್ಲಿ, ಸರಿಯಾಗೈತಲ್ಲ.
ಅದು ಬಿಟ್ಟು 2-3 ತುಂಬ.
ನಮಸ್ಕಾರ, ನಾವು ಕರ್ನಾಟಕ ಸ್ಟೇಟ್, ಗುಲ್ಬರ್ಗ ಡಿಸ್ಟಿಕ್, ಚಿಂಚೋಳಿ ತಾಲೂಕಲ್ಲಿಂದ ಯಲಕಪಳ್ಳಿ ಗ್ರಾಮದಿಂದ ಬಂದೀವಿ. ಇಲ್ಲಿ ಎಲ್ಲ ರೀತಿ ಒಳ್ಳೆ ರೀತಿಯಲ್ಲಿ ನಮಗೆಲ್ಲ ದರ್ಶನ ಆಗೈತಿ. ಬೆಳಗ್ಗೆ ಸ್ನಾನ ಮಾಡಿದ್ವಿ, ಯಾವ್ದು ಆತಂಕ ಇಲ್ಲ, ಏನೂ ಇಲ್ಲ. ಮಂದಿ ಸುಮ್ಮನೆ ಜನ ಸುಮ್ಮನೆ ಗಾಬರಿ ಆಗಿದಾರ, ಏನೂ ಆಗಿಲ್ಲ, ಎಲ್ಲ ಒಳ್ಳೆ ಸರಿಯಾಗೈತಿ ಎಲ್ಲ. ಎಲ್ಲ ಬೆಳಗ್ಗೆನೆ ಎಲ್ಲ ನಾವು ಸ್ನಾನ ಮುಗಿಸ್ಕೊಂಡು ಕೇಸ್ ಇವಾಗೆಲ್ಲ ಹೊರಗೆ ಬಂದಿದ್ದೀವಿ. ಎಲ್ಲ ನೋಡತ್ತೀವಿಲ್ಲ, ಎಲ್ಲ ಊಟ ಮಾಡ್ಲತ್ತೀವಿ ಈಗ ಜಸ್ಟ್.
ಸರಿಯಾಗಿ ಅನ್ನಿಸ್ತು ಎಲ್ಲ ಸ್ನಾನ ಮಾಡಿ ಪುಣ್ಯ ಸ್ನಾನ ಇಂಥ ಭಾಗ್ಯ ನಮಗೂ ಸಿಕ್ಕದಂತ
ಹೇಗಿಲ್ಲ ಏಕಿ ದರ್ಬಾರ್ಲಿದ್ದು ಒಂದು ಇದು ನೋಡಕ್ಕಾಯ್ತು ನಮ್ಲಿಂತ. ಹರ ಹರ ಮಹಾದೇವ್.
ಅದು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.